ಉದ್ಯೋಗದ ಭವಿಷ್ಯ, ಭವಿಷ್ಯದ ಉದ್ಯೋಗ. ಇದು ಯಾರೇ ಈ ಒಂದು ಶೋ ಶುರುವಾಗಿರುವ ಈ ಟೈಮಲ್ಲಿ ಟಿ ವಿ ಆನ್ ಮಾಡಿದರೆ ಬಹಳ ಗಂಭೀರವಾದಂಥ ವಿಚಾರ ಇದು. ಮುಂದಿನ ಪೀಳಿಗೆ ವಿಚಾರ ಇದೆ. ಮಕ್ಕಳಿಗೆ ನಾವು ಯಾವ ಥರ ಎಜುಕೇಷನ್ ಕೊಡ್ತಾ ಇದ್ದೀವಿ? ಅಗ್ರಿ, ಎಜುಕೇಷನ್ ಅನ್ನೋದು ಜ್ಞಾನದ ಒಂದು ಮೂಲ. ಮಕ್ಕಳು ಬುದ್ಧಿವಂತರಾಗಬೇಕು, ಜ್ಞಾನವಂತರಾಗಬೇಕು ಎನ್ನುವುದು ಎಷ್ಟು ಮುಖ್ಯವೋ, ಆ ಮಗು ಬೆಳೆದು ದೊಡ್ಡದಾದ ಮೇಲೆ ಆ ಮಗುವಿನ ಜೀವನಕ್ಕಾಗಿ ಉದ್ಯೋಗ ಕೂಡ ಅಷ್ಟೇ ಮುಖ್ಯವಾದದ್ದು. ಬಟ್ ನಾವು ಯಾವ ದಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ? ಆಯ್ತಪ್ಪ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಇದೇ I T sector rule ಮಾಡಿದೆ, ದೊಡ್ಡ ಮಟ್ಟದಲ್ಲಿ ವೇತನ ಕೊಟ್ಟಿದೆ, ಅದು ಅನೇಕರು ವಿದೇಶದಲ್ಲಿ ಸೆಟಲ್ ಆಗಿದ್ದಾರೆ, ಓಕೆ. ಬಟ್ ಇವತ್ತು ಅದೇ I T ಕ್ಷೇತ್ರ ಏನಾಗ್ತಿದೆ ಅಂತ ಹೇಳಿದ್ರೆ, ಸಾವಿರಾರು ಉದ್ಯೋಗಿಗಳನ್ನು I T ಕ್ಷೇತ್ರದಿಂದ ಆಚೆ ಹಾಕಲಾಗ್ತಾ ಇದೆ. ಬಂದಿರೋದೇನು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ. ಹಾಗಿದ್ದಾಗ ನಮ್ಮ ಮಕ್ಕಳನ್ನ ಎಂಜಿನಿಯರಿಂಗ್ ಮಾಡಬೇಕಾ, ಅವ್ರು ಓದಿಸ್ಬೇಕಾ ಅವ್ರಿಗೆ? ಇಲ್ಲ ಡಾಕ್ಟರ್ ಓದಿಸ್ಬೇಕಾಗತ್ತಾ? ನಾವು ನರ್ಸಿಂಗ್ ಕಲಿಸ್ಬೇಕಾಗತ್ತಾ? ಬೇರೆ ಇನ್ಯಾವುದಾದ್ರೂ ಕ್ಷೇತ್ರಗಳಿದೆಯಾ? ಡೇಟಾ ಎಂಟ್ರಿನ, ಬಿ ಪಿ ಒನ, ಕಾಲ್ ಸೆಂಟರ್, ಈ ಥರದ್ದು ಬೇಕಾದಷ್ಟಿದ್ದಾಗ ಅನೇಕ ಕ್ಷೇತ್ರಗಳಿವುಗಳಲ್ಲಿ ಆಟೋಮೇಟೆಡ್ ಆಗಿಬಿಟ್ಟಿವೆ, ಆಟೋಮೇಟೆಡ್ ಆಗಿಬಿಟ್ಟಿವೆ ಇವತ್ತಿಗೆ. ಹಾಗಿದ್ದಾಗ ಈ ಥರ ನೋಡಿ, ಟಿ ಸಿ ಎಸ್ ಅಲ್ಲಿ ಹನ್ನೆರಡು ಸಾವಿರ ಉದ್ಯೋಗಗಳನ್ನು ವಜಾ ಮಾಡಿದೆ. ಕೆಟ್ಟ ಉದ್ದೇಶನಾ? ನೋ, ಕೆಟ್ಟ ಉದ್ದೇಶ ಅಲ್ಲ. ಒಂದು ಕಂಪನಿ ಯೋಚನೆ ಮಾಡೋದೇ ಹಾಗೆ. ಹೇಗೆ ಕಂಪನಿ ಯೋಚನೆ ಮಾಡೋದು? ಎ ಐ ಇದ್ದಾಗ ಈ ಎಲ್ಲ ಉದ್ಯೋಗಿಗಳ ಕೆಲಸವನ್ನು ಎ ಐ ಮಾಡಬಹುದಾದರೆ ಅಷ್ಟು ಜನಗಳಿಗೆ ನಾನು ವೇತನವನ್ನು ಕೊಟ್ಟು ನಾನು ಬಂಡವಾಳ ಹೂಡಿಕೆಯನ್ನು ಮಾಡಿ ನನಗದರ ಅವಶ್ಯಕತೆ ಇಲ್ಲ, ನನಗದರಿಂದ ಏನು ಗಿಟ್ಟಲ್ಲ, ಬದಲಿಗೆ ಕಡಿಮೆ ಬಂಡವಾಳ ಹೆಚ್ಚು ಲಾಭದ ಕಡೆಗೇ ಪ್ರತಿಯೊಬ್ಬ ಉದ್ಯಮಿನೂ ಥಿಂಕ್ ಮಾಡುವಂಥ ರೀತಿ. I T ಕ್ಷೇತ್ರದಲ್ಲಿ ಇದೀಗ ಏನಾಗ್ತಿದೆ ಅಂತ ಹೇಳಿದ್ರೆ ಹೆಚ್ಚು ಹೆಚ್ಚಾಗಿ ಎ ಐಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದರೆ ಯಾವ ಯಾವ ಮಕ್ಕಳು ಏನನ್ನು ಓದಬೇಕಾಗತ್ತೆ? ಬರೀ ಓದೋದಾ? ನೋಡಿ, ಯೋಚನೆ ಮಾಡಿ. ಸುಮ್ಮನೆ ಒಂದು ಎಕ್ಸಾಂಪಲ್ಗೆ ಹೇಳ್ತೀನಿ. ಟೆಂತ್ ಪಾಸ್ ಆಗಿದ್ದಾರೆ, ಹ್ಞೂ ಎಷ್ಟಪ್ಪ ಪರ್ಸೆಂಟೇಜ್ ಅಂತ ಕೇಳ್ತಾರೆ. ನಿಮ್ಮ ಮಗ ಎಷ್ಟು, ನಿಮ್ಮ ಮಗಳೆಷ್ಟು ಅಂತ ಕೇಳ್ಕೊಂಡು ಬಂದಾಗ ninety nine, ninety eight, ninety nine point five ಹೇಳ್ತಾರೆ ಮಕ್ಕಳು ಹೇಳ್ತಾರೆ. ನೈಂಟಿ ಸೆವೆನ್, ನೈಂಟಿ ತೆಗೆದಿರೋನೇ ಕಡಿಮೆ ಅನ್ನೋ ರೀತಿಯಲ್ಲಿ ಒಂದು ಭಾವನೆ ಕ್ರಿಯೇಟ್ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಹೀಗಿದ್ದಾಗ ಆಯ್ತಪ್ಪ, ಒಂದು ಶಾಲೆಯಿಂದನೇ ಅರವತ್ತು ಜನ ಆ ಥರ ಆಚೆ ಬಂದರು, ಎಲ್ಲರೂ ನೈಂಟಿ ಫೈವ್ ಅಂಡ್ ಅಬೋವ್ನೇ. ಕೆಲಸ ಯಾರು ಕೊಡ್ತಾರೆ? ಕಂಪ್ನಿ ಕಂಪನಿ ಒಂದು ಕೆಲಸವನ್ನು ಯಾರು ಕೊಡಬೇಕು? ಸೆಕೆಂಡ್ ಪಿ ಯು ಸಿ ಯಾರು ಕೊಡಬೇಕು? ಎಂಜಿನಿಯರಿಂಗ್ ಯಾರು ಕೊಡಬೇಕು ಅಂತ ಬಂದಾಗ ಅವರಲ್ಲಿರ್ತಕ್ಕಂಥ ಸ್ಕಿಲ್ ಎಷ್ಟು ಮ್ಯಾಟರ್ ಆಗುತ್ತೆ. ಅತಿ ದೊಡ್ಡ I T company ಹನ್ನೆರಡು ಸಾವಿರ ಜನಗಳನ್ನು ಆಚೆ ಕಳಿಸಿದೆ ಇದೀಗ. ಇನ್ನೊಂದು ಕಡೆ ನಾವು ಚೆಕ್ ಮಾಡ್ಕೊಂಡಾಗ ಇದೇ ರೀತಿಯಲ್ಲಿ ಬರೀ ಒಂದು ಕಂಪನಿ ಬಗ್ಗೆ ನಾವಿಲ್ಲಿ ಮಾತಾಡ್ತಾ ಇಲ್ಲ. ಕೃತಿವಾಸನ್ ಘೋಷಣೆ ಮಾಡ್ತಾರೆ ಟಿ ಸಿ ಎಸ್ನ ಸಿ ಇ ಒ ಅವರು, ಜಾಗತಿಕ ಅನಿಶ್ಚಿತ ಪರಿಸ್ಥಿತಿ ಇದೆ, ಇಲ್ಲಿ ಒಂದು ಕೌಶಲ್ಯ ಜೊತೆಗೆ ಎ ಐ ಕೂಡ ಅಲ್ಲಿ ಮ್ಯಾಚ್ ಆಗಬೇಕಾಗತ್ತೆ ಇದೆಲ್ಲ ಮಾತಾಡಿದ್ದಾರಲ್ಲ, ಅಲ್ಲಿ ಒಂದು ವಜಾನೆ ಅನಿವಾರ್ಯ ಅಂತ. ಪ್ರಸ್ತುತ ಆರು ಲಕ್ಷದ ಹದಿಮೂರು ಸಾವಿರದ ಅರವತ್ತೊಂಬತ್ತು ಉದ್ಯೋಗಿಗಳನ್ನು ಅದು ಹೊಂದಿದೆ. ಇದರಲ್ಲಿ ಎರಡು ಪರ್ಸೆಂಟ್ ಅಷ್ಟು ಉದ್ಯೋಗಿಗಳನ್ನು ಮನೆ ಕಳಿಸ್ತಾ ಇರೋದಲ್ಲಿ ತುಂಬ ಕಠಿಣ ನಿರ್ಧಾರಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಕಡೆ ನಾವು ಚೆಕ್ ಮಾಡಿದ್ರೆ ಬೇರೆ ವಲಯದವು ಕೂಡ, ಏನು ಬರೀ ಟಿ ಸಿ ಎಸ್ ಅಲ್ಲ, ಅನೇಕ ಕಂಪನಿಗಳು ಈ ಥರದೊಂದು ನಿರ್ಧಾರಕ್ಕೆ ಬಂದುಬಿಟ್ಟಿವೆ. ಸೊ ಹಾಗಾಗಿ ಇಲ್ಲಿ ಏನು ಮಾಡಬೇಕಾಗತ್ತೆ? ಕ್ಯಾಶಿಯರ್ ಹುದ್ದೆಗಳ ಕಥೆ ಏನಾಗುತ್ತೆ? ಟೆಲಿಮಾರ್ಕೆಟಿಂಗ್ ಏನಾಗುತ್ತೆ? ಇನ್ನೊಂದು ಲೆಕ್ಕಪತ್ರ ನಿರ್ವಹಣೆಯಲ್ಲಿ ಎ ಐ ಬಂದರೆ ಅವಾಗೇನಾಗುತ್ತೆ? ಸಿ ಎಗಳ ಕೆಲಸ ಏನಾಗಬಹುದು? ಈ ಥರದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಇಲ್ಲಿ ನಾ ವಿ ವಿಜಯಶಂಕರ್ ಅವರಿದ್ದಾರೆ, ಸೈಬರ್ ತಜ್ಞರು. ಸ್ವಾಗತ ನಿಮಗೆ ವಿಜಯಶಂಕರ್ ಸರ್ ಈ ಒಂದು ಡಿಬೇಟ್ಗೆ. ಇನ್ನೊಂದು ಕಡೆ ನಮ್ಮನ್ನು ಡಾಕ್ಟರ್ ಅನಂತ್ ಕೊಪ್ಪರ್ ಅವರು ಜಾಯ್ನ್ ಆಗ್ತಾ ಇದ್ದಾರೆ, ಡೇಟಾ ಅನಾಲಿಸ್ಟ್ ಇದ್ದಾರೆ ಇವರು, ವಾಣಿಜ್ಯೋದ್ಯಮಿ ಕೂಡ ಹೌದು. ಸ್ವಾಗತ ನಿಮಗೆ ಡಾಕ್ಟರ್ ಅನಂತ್ ಕೊಪ್ಪರ್ ಅವರೇ. ಫೈನ್, ನಾನು ಮಾತಾಡ್ತೀನಿ. ಇದೀಗ ನಾನು ವಿಜಯಶಂಕರ್ ಸರ್, ಈಗ ಎ ಐ ಬಂತು ಎ ಐ ಬಂತು ಅಂತ ಹೇಳಿ ಎ ಐ ಇಡೀ ಉದ್ಯೋಗಗಳನ್ನು ಹಾಳು ಮಾಡ್ಕೊಂಡು ಹೋಗುತ್ತಾ, ಅಥವಾ ಎ ಐ ಬಂದ ಮೇಲೂ ಕೂಡ ಇನ್ನೂ ಕಲಿಯೋಕ್ಕೇನೋ ಇದೆ, ಅದು ಇನ್ನೊಂದು ಹೊಸ ವಲಯವನ್ನು ಸೃಷ್ಟಿ ಮಾಡುತ್ತಾ ಅಂತ ಒಂದು ಪ್ರಶ್ನೆ ಇದೆ. ಈಗ ನಮ್ಮದೊಂಥರ ಸಾಂಪ್ರದಾಯಿಕ ಒಂದು ಎಜುಕೇಷನ್ ಸಿಸ್ಟಮ್ ಮಾತಾ ಮಾಡ್ಕೊಂಡು ಬಂದಿದ್ದೀವಿ ನಾವು. ಪಠ್ಯಕ್ರಮಗಳು, ಎಸ್ ಎಲ್ ಸಿ ಓದಬೇಕು, ಪಿ ಯು ಸಿ ಓದಬೇಕು, ಆನಂತರ ಜೆ ಜೆ ಇ ಬರೀಬೇಕು, ಅದನ್ನು ಎಕ್ಸಾಮ್ ಬರೀಬೇಕು, ಇನ್ಯಾವುದೋ ನೀಟ್ ಬರೀಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸಾಫ್ಟ್ವೇರ್ಗೆ ಹೋಗಬೇಕು, ಈ ಥರದ್ದೆಲ್ಲ ಇದೆಯಲ್ಲ ಸರ್. ಇವೆಲ್ಲವೂ ಕೂಡ ಒಂದು ತೊಡಕಾಗ್ಬಿಡುತ್ತಾ ಈಗ, ಒಂದೊಂದು ಪೆಟ್ಟು ಬಿದ್ದು ಬಿಡಬಹುದಾ ಇವಾಗ ಅಂತ?
ಈಗ ನಮ್ಮ ಒಂದು ಇವಾಗ ಒಂದು ಕೆರಿಯರ್ ಸ್ಪ್ಯಾನ್ ಒಳಗೆ ಈಗ ಒಂದು ಮೂವತ್ತು ನಲವತ್ತು ವರ್ಷದಿಂದ ನೋಡಿದ್ರೆ ಈ ಇಂಡಸ್ಟ್ರಿಗಳಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದೆ.
ಓಕೆ
ಓಕೆ, ಈ ಕಂಪ್ಯೂಟರ್ ಬಂದಾಗಲೇ ಒಂದು ರೀತಿ ಈ ರೀತಿ ಒಂಥರ ಚರ್ನಿಂಗ್ ಅಂತ ಏನು ಹೇಳ್ತೀವಿ ಹಾಗೆ ಆಗಿತ್ತು. ನಾನು ಬ್ಯಾಂಕಿಂಗ್ ಸ ಇದರಿಂದ ಬಂದಿರೋನು. ಸೊ ಬ್ಯಾಂಕ್ ಒಳಗೆ ಕಂಪ್ಯೂಟರೈಸೇಷನ್ ಎಲ್ಲ ಬಂದ ಮೇಲೆ ಏನಾಗಿತ್ತು ಅನ್ನೋದು ಒಂದು ಕೇಸ್ ಸ್ಟಡಿ ಥರ. ಓಕೆ, ಸೊ ಆವಾಗ ಆವಾಗ ಈ ರೀತಿ ಒಂದು ಬದಲಾವಣೆಗಳು ಬಂದಾಗ ಈ ಟೆಕ್ನಾಲಜಿನೊಳಗೆ ಕೆಲವು ಇಂಡಸ್ಟ್ರಿಗಳು ಬಹಳಷ್ಟು ಒಂಥರ ಎಫೆಕ್ಟ್ ಆಗುತ್ತೆ.
ಓಕೆ
ಓಕೆ, ಈಗ ನಾವು ಒಂದು ಟರ್ನಿಂಗ್ ಪಾಯಿಂಟಲ್ಲಿ ಇದ್ದೀವಿ ನಮ್ಮ ಪರ್ಟಿಕ್ಯುಲರ್ಲಿ I T ಇಂಡಸ್ಟ್ರಿನೊಳಗೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಬಹಳಷ್ಟು ಒಂಥರ ಚಾಲೆಂಜಾಗಿ ಬಂದಿದೆ ಅಂತ ನಾವು ಹೇಳ್ಬೋದು. ಒಂದು ರೀತಿಯಲ್ಲಿ ನೋಡಿದ್ರೆ ನಮ್ಮ ಈ ಬೇಸಿಕ್ ಆ್ಯಕ್ಟಿವಿಟೀಸ್ ಏನಿದೆ, ನಾವು ಫ್ರೆಷರ್ಸನ್ನು ತೊಗೊಳ್ತೀವಲ್ಲ, ನಾವು ಕಾಲೇಜಿಂದ ಬಂದಿರೋರನ್ನ, ಅವರು ಮಾಡೋ ಕೆಲಸಗಳನ್ನು ಕೋಡಿಂಗ್ ಅಂತ ಇಟ್ಕೊಳ್ಳಿ, ಅದನ್ನು ಒಂದು A I agent it can do it very easily. Okay, ಭಾಳ ಬೇಗ ಮಾಡುತ್ತೆ. ಸೊ ಈಗ ಈ ಫ್ರೆಷರ್ಸ್ ಪರ್ಟಿಕ್ಯುಲರ್ಲಿ ನೀವು ಹೇಳಿದ್ರೆ, ಇವಾಗ ಇಂಜಿನಿಯರಿಂಗ್ ಕಳಿಸ್ತಾ ಇದ್ವಿ ನಾವು, ನಾಲ್ಕು ವರ್ಷದ ಹಿಂದೆನೇ ಕಳಿಸಿದ್ದೀವಿ ನಾವು, ನಾ ಇವತ್ತಲ್ಲ. ಓಕೆ, ನಾಲ್ಕು ವರ್ಷದ ಹಿಂದೆ ಇವತ್ತಿನ ಸಿಚುವೇಶನ್ ಇರಲಿಲ್ಲ.
ಹ್ಞೂ ಕರೆಕ್ಟ್. ಹ್ಞೂ
ಆವಾಗ ನೀವು ಯಾವ ಎಕ್ಸ್ಪರ್ಟ್ನ ಕೇಳಿದ್ರು ಯಾರೂ ಕಂಪ್ಯೂಟರ್ ಸೈನ್ಸ್ ತೊಗೋಬೇಡ ಅಂತ ಹೇಳ್ತಾ ಇರಲಿಲ್ಲ.
ಹ್ಞೂ
ಓಕೆ, ಕಂಪ್ಯೂಟರ್ ಸೈನ್ಸ್ ಒಳಗೆ ಜಾಸ್ತಿ ಜನ ಸೇರ್ತಾಯಿದ್ರು.
ಓಕೆ
ನಾಲ್ಕು ವರ್ಷದೊಳಗೆ ಎಷ್ಟು ಬದಲಾವಣೆ ಆಗ್ಬಿಟ್ಟಿದೆ. ಈಗ ಲಾಸ್ಟ್ ಆರು ತಿಂಗಳಿಂದ ಹೇಗೆ ಬದಲಾವಣೆ ಆಗ್ತಾ ಇದೆ ಅಂತಂದರೆ ನಮ್ಗಳಿಗೇನೆ ಇವಾಗ ನಮಗೆ ಅದನ್ನು ಒಂದು ಫಾಲೋ ಮಾಡೋದು ಕಷ್ಟ ಆಗ್ಬಿಟ್ಟಿದೆ.
Okay
So we are in a very special kind of situation.
Okay
Computer ಬಂದಾಗಲೂ ಇಷ್ಟ ಆಗಿರಲಿಲ್ಲ. ಆವಾಗ ಒಂಥರ ಗ್ರೋತ್ ಇನ್ನು ಸ್ವಲ್ಪ ಸ್ಲೋ ಆಗಿತ್ತು, ಒಂದು ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಸರಿ ಆಗ್ತಿತ್ತು. ಸೊ ಬ್ಯಾಂಕಿಂಗು ಅದರೊಳಗೆಲ್ಲ ಜಾಬ್ ಲಾಸಸ್ ಆಗಲಿಲ್ಲ ಕಂಪ್ಯೂಟರೈಸೇಷನ್ ಬಂದ ಮೇಲೂ. ಒಂಥರ ಜಾಬ್ ಡಿಸ್ಪ್ಲೇಸ್ಮೆಂಟ್ ಅಂತೀವಿ, ಅಂದರೆ ಒಂದು ಕೆಲಸ ಬಿಟ್ಟು ಇನ್ನೊಂದು ತರಹ ಕೆಲಸ ಜನಗಳು ಮಾಡ್ಕೊಂಡು ಹೋದರು. ಇವಾಗ ಅಕೌಂಟ್ ಬುಕ್ ಬರೆಯೋದ್ರ ಬದಲು ಅವ್ರು ಮಾರ್ಕೆಟಿಂಗ್ ಮಾಡ್ತಿದ್ರು, ಆ ಥರ ಹೆಚ್ ಆರ್ ಥರ ಮಾಡ್ತಿದ್ರು.
ಓಕೆ
ಈಗ ಇಲ್ಲಿ ಆ ರೀತಿಯ ಒಂದು ಟ್ರಾನ್ಸಿಷನ್ ಆಗುತ್ತೆ ಸದ್ಯದೊಳಗೆ.
ಓಕೆ
ಈಗ ಒಂದು ವರ್ಷ two thousand twenty five maybe twenty six ಲಕ್ಷಾಂತರ ಜನ ಕೆಲಸ ಕಳ್ಕೊಳ್ಳೋ ಚಾನ್ಸಸ್ ಇದೆ.
ಓಕೆ
ಓಕೆ, ಈಗ ನಾವು ಸಾವಿರ ಎರಡು ಸಾವಿರ ಅಂತ ಲೆಕ್ಕ ಹಾಕ್ತಾ ಇದ್ದೀವಿ. ಆದರೆ ಈ ವರ್ಷದ ಕೊನೆಯ ಅಷ್ಟೊತ್ತಿಗೆ ಬಹುಶಃ ಬೆಂಗಳೂರೊಳಗೇನೆ ಒಂದು ಅನದರ್ ಇಪ್ಪತ್ತೈದು ಸಾವಿರ ಕೆಲಸ ಹೋಗ್ಬೋದು, ಜಾಬ್ಲೆಸ್ ಆಗ್ಬೋದು.
ಜಾಬ್ಲೆಸ್ ಆಗಬಹುದು. ಓಕೆ
ಯಾರು ಈ ಥರ ಇವಾಗ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲೇ ಆಗ್ತಾ ಇದೆ.
ಓಕೆ
ಓಕೆ, ಯಾತಕ್ಕೆ ಆಗ್ತಾ ಇದೆ ಅಂತಂದರೆ ಮಿಡ್ ಲೆವೆಲ್ ಪೀಪಲ್ಲು ಅವರು ಒಂದು ಈ ಎ ಐ ಯೂಸ್ ಮಾಡಿ ಅವರ ಕೈ ಕೆಳಗಡೆ ಇದ್ದ ಹತ್ತಾರು ಜನದ ಕೆಲಸನ ಅವರು ಒಂದು ಕ್ಲಿಕ್ ಆಫ್ ಎ ಬಟನ್ನಲ್ಲಿ ಮಾಡೋ ಥರ ಆಗಿಬಿಟ್ಟಿದೆ ಈಗ.
ಹ್ಞೂ ಓಕೆ ಹ್ಞೂ
ಓಕೆ, ಆದ್ದರಿಂದ ಅದು ಅದಕ್ಕೆ ನಾವು ಕಂಪ್ನಿ ಅಡಾಪ್ಟ್ ಮಾಡ್ಕೊಳ್ಳದೇ ಇದ್ದರೆ ಕಂಪ್ನಿ ಲಾಸ್ ಆಗ ಕಾಂಪಿಟೇಟಿವ್ನೆಸ್ ಕಡಿಮೆ ಆಗಿಬಿಡುತ್ತೆ.
ಓಕೆ
ಆದ್ದರಿಂದ ಕಂಪ್ನಿನವ್ರು ಮಾಡಲೇಬೇಕು, ಎಷ್ಟು ಇಷ್ಟ ಇಲ್ಲದೆ ಇದ್ರೂ ಮಾಡಲೇಬೇಕು. ಓಕೆ, ಸೊ ಇನ್ನು ಒಂದು ವರ್ಷದೊಳಗೆ ಬಹುಶಃ ಇದು ತಿರ್ಗಾ ಟರ್ನ್ ಆಗಕ್ಕೆ ಶುರು ಆಗುತ್ತೆ.
ಓಕೆ ಓಕೆ
ನಮ್ಮ ಎಕ್ಸ್ಪೆಕ್ಟೇಷನ್ ಏನು ಅಂದರೆ ಒಂದು ಎರಡು ವರ್ಷದೊಳಗೆ ಈಗ ಒಂದು ಲಕ್ಷ ಜಾಬ್ ಹೋದರೆ ಮೇ ಬಿ ಒಂದು ಲಕ್ಷದ ಹತ್ತು ಸಾವಿರ ಜಾಬ್ ಕ್ರಿಯೇಟ್ ಆಗುತ್ತೆ.
ಕ್ರಿಯೇಟ್ ಆಗ್ಬೋದು. ಓಕೆ
ಆದರೆ ಈಗ ಇದ್ದವರು ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳದೇ ಇದ್ದರೆ ಅವ್ರಿಗೆ ಹೊಸ ಕೆಲಸದಲ್ಲಿ ಮಾಡೋಕ್ಕಾಗಲ್ಲ. ನಾವೇನು ರೀಸ್ಕಿಲ್ಲಿಂಗ್ ಅಂತ ಹೇಳ್ತೀವಿ, ಅದನ್ನು ಮಾಡಬೇಕು.
ಓಕೆ ಓಕೆ
ಓಕೆ, ಅದಕ್ಕೆ ಒಂದು ಮನಸ್ಸಿನೊಳಗೆ ಒಂದು ಹೊಸ ಅದನ್ನು ಕಲ್ತ್ಕೊಳ್ಬೇಕು ಅನ್ನೋದು ಒಂದು ಇರಬೇಕು, ಅಡ್ಯಾಪ್ಟೇಷನ್ ಬೇಕಾಗುತ್ತೆ.
ಅಡಾಪ್ಟೇಷನ್ ಬೇಕಾಗುತ್ತೆ.
ಪ್ಯಾನಿಕ್ ಆಗಬಾರ್ದು.
ಓಕೆ, ಫೈನ್ ಸರ್, ಫೈನ್, ಮಾತಾಡ್ಸಿ ಸರ್.
ಈಗ ಆಯ್ತು.